ಆ ಎಲ್ಲಾ ಜಾಗದಲ್ಲೂ ಕೂಡ ಮಣ್ಣನ್ನ ಸಂಗ್ರಹಿಸುವಂತ ಕೆಲಸವನ್ನ ಸ್ವಲ್ಪ ಟೀಮ್ ಮಾಡ್ತಾ ಇದೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಗಳು ಆ ಮಣ್ಣನ್ನ ಸಂಗ್ರಹಿಸಿದ ಬಳಿಕ ವಿತ್ ಫೋಟೋಗ್ರಫಿಯನ್ನ ಕೂಡ ಮಾಡ್ತಿದ್ದಾರೆ, ಅದನ್ನ ವಿಡಿಯೋವನ್ನ ಕೂಡ ಮಾಡ್ತಿದ್ದಾರೆ. ಆ ಒಂದು ಕೆಲಸವನ್ನು ಕೂಡ ಈಗ ನಡೀತಾ ಇದೆ. ಈಗ ಹಿಟಾಚಿಯನ್ನು ಬಳಕೆ ಮಾಡಲಾಗ್ತಾ ಇದೆ. ಅಲ್ಲಿ ಕೂಡ ಸಾಕ್ಷಿ ಕೂಡ ನಿಂತಿರುವಂತದನ್ನ ತಾವು ಗಮನಿಸಬಹುದು. ಇದನ್ನ ಡ್ಯಾಮರ್ಸ್ ಇದ್ದಾರೆ. ಈಗ ಆತ ತೋರಿಸಿದ್ದಾನೆ ಯಾವ ಜಾಗಕ್ಕೆ ಹೋಗ್ಬೇಕು. ನೋಡಿ, ಅಲ್ಲಿ ಎರಡೂ ಬದಿಯಲ್ಲೂ ಕೂಡ ಒಂದು ಲೈಟ್ ವಿದ್ಯುತ್ ಕಂಬಗಳಿದೆ. ಆ ವಿದ್ಯುತ್ ಕಂಬಗಳಿರುವಂತಹ ನೋಡಿ, ಅವರು
ಕಿಶನ್ ಕಿಶನ್ ಕಿಶನ್
ಜಾಗವನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದಾನೆ ಎಲ್ಲಿ ಅಂತೇಳಿ. ನೋಡಿ, ಇಷ್ಟು ಜಾಗವನ್ನ ಈಗ ಅಗೆಯುವಂತ ಕೆಲಸವನ್ನ ಮಾಡಬೇಕು.
ಕಿಶನ್ ಚೂರು ಕಿತ್ತು ಬಗ್ಗದು ಬಲ್ಲ.
ಆತ ತೋರಿಸ್ತಾ ಇರುವಂತಹ ಜಾಗದಲ್ಲಿ ಈಗ ಅದೆಲ್ಲವನ್ನು ಕೂಡ ತೆಗಿಬೇಕು. ಇಷ್ಟು ಜಾಗದಲ್ಲೂ ಕೂಡ ತೆಗೆಯಲೇಬೇಕು. ಯಾಕಂದ್ರೆ ಆತನೇ ಹೇಳಿರುವಂತೆ 15 ಅಡಿ ಆಳದಲ್ಲಿ ಹೂತಿರುವುದಾಗಿ ಆತನೇ ಕೊಟ್ಟಿರುವಂತಹ ಮಾಹಿತಿಯನ್ನು ಆಧರಿಸಿ ಆತ ತೋರಿಸುವಂತ ಜಾಗದಲ್ಲಿ ಉತ್ಖನನವನ್ನ ಮಾಡಬೇಕು. ಅದು ಮ್ಯಾಂಡೇಟ್. ಆ ಒಂದು ಪ್ರಕ್ರಿಯೆ ಈಗ ನಡೀತಾ ಇದೆ. ನೋಡಿ, ಆ ಜಿತೇಂದ್ರ ದಯಾಮ್ ಅವರು ಕೂಡ ನೋಡಿ ಎಷ್ಟು ಎಲ್ಲಿಂದ ಅಗಿಬೇಕು, ಯಾವ ರೀತಿಯಾಗಿ ಅಗಿಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ.
ಅಣ್ಣ
ಹಾಗಾಗಿ ಅಷ್ಟು ಆಳದವರೆಗೂ ಕೂಡ ಇಲ್ಲಿ ಅಗಿಯೋದಕ್ಕೆ ಸಾಧ್ಯನಾ?
ಅಣ್ಣ ಸರ್ ಸರ್ ಕಾಲು ಸ್ವಲ್ಪ ಲೈವ್ ಹೋಗ್ತದೆ ಹೇಳಿ ಸರ್.
ಯಾಕಂದ್ರೆ ಪಕ್ಕದಲ್ಲೇ ನೇತ್ರಾವತಿ ನದಿ
ನೀವೇ
ಹೌದು ಹೌದು
ಇದೆ,
ನಾವು ಹೇಳ್ತಾ ಇದ್ದೇವೆ ನಿಮ್ಮನ್ನೇ
ಹೇಳಿ ಆಯ್ತು, ಅದನ್ನ ಹೇಳ್ರಿ, ಅದನ್ನ ಹೇಳಿ, ಅದೇ ತಲೆ ಕೆಡಿಸ್ತಿದ್ದೀರಿ.
ವೇಗವಾಗಿ ಹರಿತಾ ಇದೆ, ಅದರ ಹರಿವಿನ ವೇಗ ಕೂಡ ತುಂಬಾ ಜೋರಾಗಿದೆ.
ಹೋಗ್ತಾ ಇದೆ.
ಹಾಗಾಗಿ ಎಷ್ಟು ಆಳದವರೆಗೂ ಕೂಡ ಅಗಿಯೋದಕ್ಕೆ ಸಾಧ್ಯ ಆಗುತ್ತೆ?
ನಿಧಾನ ಕೇಳಿ.
ಅದು ಕೂಡ ಕುತೂಹಲ ಕೆರಳಿಸ್ತದೆ.
ಆಯ್ತಾಯ್ತು.
ಮುಸುಕುದಾರಿ ತೋರಿಸಿದ್ದಾನೆ, ಅಷ್ಟು ಜಾಗದಲ್ಲೂ ಕೂಡ ಅಗದು ನೋಡಬೇಕು ಅಂತೇಳಿ. ಹಾಗಾಗಿ ಈಗ ಅಗಿಯೋದಕ್ಕೆ ಈಗ ಅಧಿಕಾರಿಗಳು ಅಂದ್ರೆ SIT ತನಿಖಾ ತಂಡ ಮುಂದಾಗ್ತಾ ಇದೆ. ಈ ಒಂದು ಉತ್ಖನನ ಕಾರ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಆ ಬಳಿಕ ಇಲ್ಲಿ ಏನಾದ್ರೂ ಸುಳಿವು ಸಿಗುತ್ತಾ ಅನ್ನೋದು ತೀವ್ರ ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ರಂಜಿತ್.
ಜಾಗದಲ್ಲಿ ನಿರ್ದಿಷ್ಟವಾಗಿ ಆತನೇ ಹೇಳುವ ಪ್ರಕಾರವಾಗಿ ಇಲ್ಲಿ ಉತ್ಖನನ ಕಾರ್ಯ ಆಗ್ತಾ ಇರುವಂತದ್ದು. ಆತ ಹೇಳಿರುವಂತಹ ಸ್ಪಾಟ್ ಅಲ್ಲಿ ಈಗ ಉತ್ಖನನ ಕಾರ್ಯ ಆಗ್ತಾ ಇರುವಂತದ್ದು. ಎಷ್ಟು ಆಳಕ್ಕೆ ಹೋಗ್ಬೇಕು, ಎಷ್ಟು ಅಗಲಕ್ಕೆ ಹೋಗ್ಬೇಕು ಎಂಬಿತ್ಯಾದಿ ಚರ್ಚೆಗಳು ಈಗ ಸದ್ಯಕ್ಕೆ ಆಗ್ತಾ ಇದೆ. ಆದ್ರೆ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಕನಿಷ್ಠ 10 ಅಡಿ ಆದ್ರೂ ಕೆಳಗೆ ಹೋಗ್ಬೇಕಾದಂತಹ ಅನಿವಾರ್ಯತೆ ಸದ್ಯಕ್ಕೆ ಇರುವಂತದ್ದು. ಯಾಕಂದ್ರೆ ಇವಾಗ್ಲೇ ಹೇಳಿರುವಂತಹ ಪ್ರಕಾರವಾಗಿ ಸುಮಾರು 8ರಿಂದ 10 ಅಡಿ ಹಾಕಿರುವಂತಹ ಮಣ್ಣೇ ತುಂಬಿಕೊಂಡಿರೋ ಕಾರಣಕ್ಕಾಗಿ ಅದನ್ನ ತೆಗೆದು ಬಳಿಕ ಅಲ್ಲಿ ಕಳೆಬರ ಇದ್ದಂತಹ ಸಂದರ್ಭದಲ್ಲಿ ಅವುಗಳನ್ನ ಯಶಸ್ವಿಯಾಗಿ ಹೊರತೆಗಿಬೇಕಾದಂತಹ ಅನಿವಾರ್ಯತೆ ಸದ್ಯಕ್ಕಿದೆ. ಯಾಕಂದ್ರೆ ಸ್ಪಾಟ್ ನಂಬರ್ 13 ಅನ್ನುವಂಥದ್ದು ಇಡೀ ಪ್ರಕರಣಕ್ಕೆ ನಿರ್ಣಾಯಕವಾದ ಫಲಿತಾಂಶವನ್ನ ತೋರಿಸುತ್ತೆ ಮತ್ತು ಅನಾಮಿಕನ ಸತ್ಯಾಸತ್ಯತೆಯ ಅನಾವರಣ, ಆತನ ಹೇಳಿಕೆ ಬಗ್ಗೆ ಸಾಕಷ್ಟು
ರಂಜಿತ್, ನೋಡಿ, GPR gadget ಪರಿಣಾಮಕಾರಿಯಾಗಿ ಕೆಲಸ ಮಾಡಿಲ್ಲ ಅಂತೀವಿ, ಅದು ಪರಿಣಾಮಕಾರಿಯಾಗಿ ಕೆಲಸವನ್ನ ಮಾಡಿದೆ. ಆದ್ರೆ ಆತ ತೋರಿಸಿದಂತಹ ಪಾಯಿಂಟ್ ನಲ್ಲಿ GPR ತಂತ್ರಗಾರಿಕೆಯನ್ನ ಬಳಕೆ ಮಾಡಿಕೊಂಡು ಶೋಧ ಕಾರ್ಯಾಚರಣೆ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಲಿಲ್ಲ. ಟೆಕ್ನಾಲಜಿ ಮೂಲಕ ಅಲ್ಲಿ ಹುಡುಕಾಟವನ್ನು ನಡೆಸಿದಾಗ ಕೂಡ ಅಲ್ಲಿ ಏನು ಪತ್ತೆ ಆಗಲಿಲ್ಲ. ಅಂದ್ರೆ ಆ ಒಂದು ಜಾಗದಲ್ಲಿ ಏನು ಕೂಡ ಸುಳಿವು ಇಲ್ಲ ಅನ್ನೋದು, ಅಂದ್ರೆ ಕಳೆ ಬರಹಗಳು ಸಿಗಲಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಆ ನಂತರ ಸ್ಪಾಟ್ ನಂಬರ್ 13ರಲ್ಲಿ ನೀರಿನ ತೇವಾಂಶ ಬಾರಿ ಇದ್ದ ಕಾರಣಕ್ಕಾಗಿ ಅಲ್ಲಿ GPR ಮೂಲಕವಾಗಿ ಯಾವುದೇ ಸೂಚನೆಗಳು ವರ್ಕೌಟ್ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಆತ JCB ಮೂಲಕವಾಗಿ ಹಿಟಾಚಿ ಕಾರ್ಯಾಚರಣೆ ಮೂಲಕವಾಗಿ ಅದನ್ನು ಉತ್ಖನನ ಮಾಡಬೇಕು ಅಂತ ಹೇಳಿ ಹೇಳ್ಕೊಂಡಿದ್ದ.
ಸುಮಾರು 40 ನಿಮಿಷಗಳ ಕಾಲ ಈ ಒಂದು ಜಾಗದಲ್ಲಿ GPR gadget ಅನ್ನ ಡ್ರೋನ್ ಸಹಾಯದಿಂದ ಅಲ್ಲಿ ಹಾರಾಟವನ್ನು ನಡೆಸಿ ಶೋಧ ಕಾರ್ಯಾಚರಣೆಯನ್ನ ಮಾಡಲಾಗುತ್ತೆ.
ಈ ನಿಟ್ಟಿನಲ್ಲಿ ಹಿಟಾಚಿ ಮೂಲಕವಾಗಿ ಈಗ ಉತ್ಖನನ ಆಗ್ತಾ ಇರುವಂತದ್ದು.
ಆ ತಂತ್ರಗಾರಿಕೆಯಲ್ಲಿ ಅಂದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ಸುಮಾರು 20 ಅಡಿ ಆಳದವರೆಗೂ ಕೂಡ ಆ waves ಅನ್ನ ಕಳಿಸ್ಕೊಡುತ್ತೆ.
ಪ್ರಮುಖವಾಗಿ ಜಿತೇಂದ್ರ ಕುಮಾರ್ ದಯಾಮ ಅವರು ನೇರವಾಗಿ ಆತನಲ್ಲಿ ಕೇಳಿದಂತ ಸಂದರ್ಭದಲ್ಲಿ ತನಗೆ GPR system ಅನ್ನ ಈ ಭಾಗದಲ್ಲಿ ಅಳವಡಿಕೆ ಮಾಡಬೇಕಾಗಿತ್ತು, ಆದ್ರೆ ತಾಂತ್ರಿಕ ಕಾರಣಗಳನ್ನು ಇಟ್ಕೊಂಡು ಇದೀಗ ಅದು ಸಾಧ್ಯವಾಗದ ಮಾತು ಅಂತ ಹೇಳ್ತಿದ್ದಾರೆ.
ಆ GPR ಆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ನ ಮೂಲಕ ಪತ್ತೆ ಹಚ್ಚುತ್ತೆ.
ಈ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಉತ್ಖನನ ಮಾಡಲೇಬೇಕೆಂದೇಳಿ ಅನಾಮಿಕ ಪಟ್ಟು ಹಿಡಿದಂತ ಹಿನ್ನೆಲೆಯಲ್ಲಿ ಈಗ JCB ಮೂಲಕವಾಗಿ ಉತ್ಖನನ ಕಾರ್ಯ ಆಗ್ತಾ ಇರುವಂತದ್ದು.
ಕೆಳಭಾಗದಲ್ಲಿ ಏನಾದ್ರೂ ಕಳೆಬರಹ ಇದೆಯಾ, ಮಾನವನ ಅಸ್ಥಿ ಪಂಜರ ಇದೆಯಾ, ಮಾನವ ಧರಿಸುವಂತ ಬಟ್ಟೆ ಬರೆಗಳೇನಾದ್ರೂ ಇದೆಯಾ, ಕಲ್ಲಿದ್ಯಾ, ಬಂಡೆ ಇದೆಯಾ?